ಡೊಳ್ಳಿನ ಕಲಾ ಸಂಘದ ವತಿಯಿಂದ ಕೊನೆ ಸಂದಿನ ಭಕ್ತಿಯ ಪರಿಣಾಮಗಳನ್ನು ಸಮರ್ಪಣೆ ಮಾಡುತ್ತಾ,
ಹೌದಾ? ಹೌದಾದ್ರಿಪ್ಪ.
ಈಗಾಗಲೇ ಸತ್ಯ ಸಿದ್ಧರ ಶಿವಸ್ಥಾನ ಶಿವನಾಮ ಸಾಗಿ ಬಹಳ ಅಚ್ಚುಕಟ್ಟದಿಂದ ಬಹಳ ಒಂದು ಭೇದ ಇಲ್ಲದೆ ಒಂದು ಶಬ್ದಗಳಾಗಲಾರ್ದನೆ
ಹಾ, ಕಾರ್ಯಕ್ರಮ ಯಥಾ ಪ್ರಕಾರ ಸಾಗಿ ನಡೆದಾವ.
ಸಾಗಿ ಬಂದಾಗ ಒಂದು ಗುರು, ಇನ್ನೊಂದು ದೇವರ
ಹಾ, ಇಲ್ಲೇ ಭೇದ ಬಂದೈತ್ರಿಪ್ಪ.
ವಿಷಯ ಬಂದವ ಪುಣ್ಯಾತ್ಮರೇ.
ಹಾ
ದೇವರಂತಕ್ಕಂಥ ಜಗತ್ತಿನೊಳಗೆ ಬಹಳ ದೊಡ್ಡವನ. ದೇವರಿಗೆ ಬಿಟ್ಟರೆ ಈ ಜಗತ್ತು ನಿಂದಿರ್ಲಕ್ಕೆ ಸಾಧ್ಯ ಇಲ್ಲ, ದೇವರಿಂದಲೇ ಜಗತ್ತಿನಲ್ಲಿ ಮಾತನ್ನ.
ಹಾ, ಹುಲ್ಲು ಕಡ್ಡಿ ಎಳಗಾಡ್ಬೇಕಾದ್ರೂ ದೇವರಿಂದ ಎಳಗಾಡ್ತೈತೆ ಹೇಳಿ ಹೋಗ್ಯಾರ ಸರ್ಜೋಡಿ ಕಲಾವಂತರ.
ಅದಕ್ಕೆ ಇಲ್ಲೊಂದು ಮಾತು ಹೇಳ್ಯಾರ ಮಹಾತ್ಮರು,
ಹಾ, ಏನಂತ ಹೇಳ್ಯಾರ್ರಿಪ್ಪ?
ಬಳ್ಳಿ ಗುರುಡರು ಕೂಡಿ ಹಳ್ಳವನ್ನು ಬಿದ್ದಂತೆ,
ಹಾ, ಹಳ್ಳವನ್ನು ಬಿದ್ದಂತೆ.
ಬಳ್ಳಿ ಗುರುಡರು ಕೂಡಿ ಹಳ್ಳವನ್ನು ಬಿದ್ದಂತೆ ಒಳ್ಳೆಯ ಗುರುವಿನ ಉಪದೇಶ ಒಂದಿಲ್ಲದಿದ್ದರೆ ಎಲ್ಲಿ ಹೋದು ಮುಕ್ತಿ ಸರ್ವಜ್ಞ ಅಂತ ಹೇಳ್ತಾರೆ ಸರ್ವಜ್ಞ.
ಹೌ ನಮ್ಮಂತವ್ರಿಗೆ ಎಲ್ಲಿ ಆಗ್ಬೇಕ್ರಿ ಮುಕ್ತಿ?
ಪುಣ್ಯಾತ್ಮರೇ, ಜಗತ್ತಿನೊಳಗೆ ಯಾಕಂತ ಕೇಳಿದ್ರ ಇವತ್ತಿನ ದಿವಸ ಹೆಂಗಂತ ಕೇಳಿದ್ರ ಇನ್ನೊಂದು ಹೇಳ್ಯಾರ ಸರ್ವಜ್ಞಗಳ ಗುರುವಿನ ಬದಲು ಬಹಳ ಒತ್ತು ಕೊಟ್ಟು ಕೊಟ್ಟು ಹೇಳ್ಯಾರ.
ಹಾ ಹಾ ಹಾ, ಏನ್ ಹೇಳ್ಯಾರಪ್ಪ ಸರ್ವಜ್ಞ?
ಎತ್ತಾಗಿ ತೊತ್ತಾಗಿ ಎತ್ತರದ ಮರವಾಗಿ, ಎತ್ತಾಗಿ ತೊತ್ತಾಗಿ ಎತ್ತರದ ಮರವಾಗಿ ಮತ್ತು ಪಾದದ ಕೆರವಾಗಿ ಗುರುವಿನ ಹತ್ತಿರ ಇರಲೆಂದು ಸರ್ವಜ್ಞ.
ಹಾ, ಹೌದೌದು, ಪಾದದ ಕೆರವಾಗಿ ಗುರುವಿನ ಹತ್ತಿರ ಇರಲೆಂದ ಸರ್ವಜ್ಞ. ಹಾ,
ಇದೇ ಮಾತನ್ನ ಯಾಕೆ ಹೇಳಿದ್ರಪ್ಪ ಅಂತಂದ್ರ,
ಯಾಕೆ ಹೇಳಿದ್ರಿಪ್ಪ?
ದೇವರಂತಕ್ಕಂಥವ ಈ ಸೃಷ್ಟಿ ತಯಾರು ಮಾಡ್ಯಾನ.
ಹಾ, ದೇವರು ಮಾಡ್ಯಾನ, ಗುರುವಿಂದ ಏನೋ ಕುಚ್ಬಿ ನಾಯಿ ಅಂತಾರ ಅವ್ರ.
ಖರೆ ದೇವರ ಸೃಷ್ಟಿ ತಯಾರು ಮಾಡಿದ, ನೀರ್ನ ಹುಟ್ಟಿಸಿದವ ದೇವರದಾನ.
ಹಾ, ಎಲ್ಲಾನು ಹುಚ್ಚೇನಂತ ಹೇಳ್ತಾರ.
ದೇವರ ನೀರು ಹುಟ್ಟಿದ ಕರೆ ನಮ್ಮ ಮನೆಗೆ ಗುರುವಿನ ಕರ್ಕೊಂಡು ಗುರುವಿನ ಪಾದ ತೊಳೆದಿವಿ ಅಂದ್ರೆ ಏನಾಗ್ತದೆ? ಗುರುವಿನ ಸಂಸ್ಕಾರದಿಂದ
ಹಾ, ಗುರು ಪಾದೋದಕ್ಕೆ ಹಾಕವ್ರಪ್ಪ.
ಅದೇ ಮತ್ತು ಒಯ್ದು ನಾವು ಬೀರ ದೇವರಾಗ್ಲಿ ಯಾವ ದೇವರ ಮೇಲೆ ಒಯ್ದು ನಾವು ಸುರಿದ್ರೆ ಅದೇನಾಗ್ತದೆ?
ಹಾ, ಪುಷ್ಪ ಪನ್ನೀರ್ ಹಾಕೈತಿ, ಗುರುವಿಗೆ ಶೀತಳ ಹಾಕೈತಿ.
ಕರೆ ನಾವು ನೀವು ಎಲ್ಲಾರು ಕೂಡಿ ಅದೇ ನೀರು ತಗೊಂಡು ಜಳಕ ಮಾಡಿದೀವಿ ಅಂದ್ರೆ
ಹಾ, ಜಲಕ್ಕೆ ಬಸ್ಸಲ ನೀರ್ ಹಾಕೈತ್ರಿಪ್ಪ.
ಅದಕ್ಕ ಗುರು ಹೆಂಗ ಸಂಸ್ಕಾರ ಕೊಡ್ತಾರಲ್ಲ, ಅದಕ್ಕೆ ಪುಣ್ಯಾತ್ಮರೇ
ಹಾ, ಹಿಂದಕ ಸಂದಿನಾಗ ಒಂದು ಮಾತು ಹೇಳಿದ್ರು ಮಸ್ತರ, ನಾವ ತಾಯಿನೇ ಗುರುವತ್ತ.
ಏನ್ ಹೇಳ್ಯಾರಪ್ಪ?
ನಾವ್ ಹೇಳಿದ್ದು ತಾಯಿನೇ ಗುರುವತ್ತ, ಅವ್ರ ಸರ್ ಅದಕ್ಕೆ ಅಲ್ಲಗಳಿದ್ರು.
ಅದಕ್ಕೆ ತಾಯಿ ಯಾವಾಗ ಗುರು ಆಗ್ಲಕ್ಕ ಬರುಲ್ಲ ಅಂತ ಮನೆ ಒಳಗೆ ತಾಯಿನೇ ಗುರು ಇದ್ದಿಲ್ಲ, ತಾಯಿದಿಂದಲೇ ಇರ್ಬೇಕಾಗಿತ್ತು ಮುಂದೆ. ಯಾಕಂದ್ರೆ ಗುರುವಿನ ಪ್ರಕಾರ ನಾವ್ ಅಂತ ಹೇಳಿದ್ರು ಅವ್ರು.
ಹಾ, ಗುರುಗಳರು ಎಷ್ಟು ಮಂದಿ ಇದಾರ ಅಂತ ಹೇಳ್ತಾರ ಅವ್ರ.
ಯಾಕಂದ್ರೆ ಸಮಯ ಮಾಡದ ಬಹಳ ಮಾತು ಹೇಳಂಗಿಲ್ಲ. ಇಲ್ಲೇ ಮಾತಾಡೋದ ಆದಿಶಕ್ತಿ ದುರ್ಗಾದೇವಿ ದೇವರದಾಳ.
ಹೌದೌದ.
ನೀವು ಊರು ಗ್ರಾಮದ ಭಕ್ತರೆಲ್ಲರೂ ಕೂಡಿಕೊಂಡು ದುರ್ಗಾದೇವಿ ಗುಡಿ ಕಟ್ಟಬೇಕು ತಿಳ್ಕೊಂಡು ಬಹಳ ಕಷ್ಟಪಟ್ಟು ಗುಡಿ ಕಟ್ಟಿರಿ,
ಹಾ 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 ಕಟ್ಟಾರ್ರಿಯಪ್ಪ.
ಗುಡಿ ಕಟ್ಟಿ ಅದು ಗದ್ಗಿ ಮೇಲೆ ಇಟ್ಟಿರಿ, ಅದೊಂದು ಅದು ಕಲ್ಲಿನ ಮೂರ್ತಿನೇ ಅದ.
ಹಾ ಹಾ ಮೂರ್ತಿ ಐತಿ ಮೊದಲ.
ಇಲ್ಲಿ ಕಾಲು ಬೀಳಕ್ ಹೋಗಕ್ಕಿಂತ ಮುಂಚೆ ಪಾದರಕ್ಷೆ ಚಪ್ಪಲ್ ಬಿಡ್ತಿರ್ಲೆ,
ಹಾ ಹಾ ಇಲ್ಲಿ ತೆಲಗಿ ಬಿಟ್ಟು ಹಾಕಿದ್ರಿ.
ಅದು ಕಲ್ಲೇ ಅದ.
ಹೌದೌದಾ?
ಇಲ್ಲಿ ಇರ್ತಕ್ಕಂಥದ್ದು ಕಲ್ಲೆ ಐತಿ, ಗುಡಿ ಒಳಗೆ ಇರ್ತಕ್ಕಂಥದ್ದು ಕಲ್ಲೆ ಐತಿ. ಇಲ್ಲಿ ಚಪ್ಪಲ್ ಬಿಡ್ತೀವಿ, ಗುಡಿ ಒಳಗೆ ಹೋಗಿ ನಮಸ್ಕಾರ ಮಾಡ್ತೀವಿ.
ಹಾ ಹಾ ಈಗ ನಮಸ್ಕಾರ ಮಾಡತ್ ಹೇಳಿದವ್ರು ನಿಮ್ಗೆ ಯಾರ?
ಇದು ಕಲ್ಲ ಅದು ಕಲ್ಲ, ಅಲ್ಲಿ ನಮಸ್ಕಾರ ಮಾಡಿಸ್ಕೊಳ್ಳಂತ ಶಕ್ತಿ ಅದ್ರಲ್ಲಿ ಬರ್ಬೇಕಾಗಿತ್ತಂದ್ರ ನಮ್ಮ ಗುರುಗಳು ಬಂದು ಅದ್ರೊಳಗೆ ದೇವರಂತಕ್ಕಂಥ ಶಕ್ತಿ ತುಂಬಬೇಕಾದ್ರೆ ಅದನ್ನ ಏನಪ್ಪಾ ಅಂದ್ರ ಒಂದು ದೇವರನ್ನ ಆಕಾರಕ್ಕೆ ತರಬೇಕಂತ ತಕೊಂಡು ದೇವರಂತೇಳಿ ಮಾಡಿದವನೇ ನಮ್ಮ ಗುರು ಬಂದು ಮಾಡಿದಾಗೇನೆ ದೇವರಾಗ್ಯದ.
ಹಾ ಹಾ ಹೌದೌದಾ?
ಇದು ನಾವು ಮಾಡಿದ ದೇವರು.
ಹೌದೌದು. ಇನ್ನೊಂದು ವಿಷಯ ಹೇಳಿದ್ರು ಅವರು ಭಕ್ತ ಮಾರ್ಕಂಡೆ ಅಂದ.
ಭಕ್ತ ಮಾರ್ಕಂಡೆ ಅಂದ ಏನಪ್ಪಾ ಅಂದ್ರ ತಾಯಿ ತಂದೆ ಯಾರಂತ ಕೇಳಿದ್ರ ಮಕ್ಕಳಿಲ್ಲ, ಅದಕ್ಕೆ ಪರಮಾತ್ಮನ ಕಡೆ ತಂದೆ ಮುರ್ಕೊಂಡು ಮನಿ ತಾಯಿ
ಹಾ ಹಾ ಮುರ್ಕಂಡು ರುಚಿ
ಬೇಡ್ಕೊಂಡು ಬರ್ಲಕ್ ಹೋಗಿದ್ರು. ಅವಾಗ ಪರಮಾತ್ಮ ಕೇಳ್ದ, ನಿಮಗ ಜನ ಬೆಳಗು ಅಂತ ಅಲ್ಪ ವರ್ಷದ ಹದಿನಾರು ವರ್ಷದ ಮಗ ಬೇಕು ಅಲ್ಪ
ಏನಂದ್ರಪ್ಪ? ಏನ ನೂರು ವರ್ಷದ ಹುಚ್ಚು ಮಗ ಬೇಕು ಅಂತ ಕೇಳಿದಾಗ
ಕೇಳಿದಾಗ ಏನ್ ಹೇಳಿದ್ರಪ್ಪ, ಚಂಜನೆ ಹೊಟ್ಲು ಮುಂಜಾನೆ ಸಾಯಿಲಿ ಬಂಜಂಬು ಶಬ್ದ ಬಿಡಿಸುವಂತ ಜಗ ಬೆಳಗುವಂತ ಹದಿನಾರು ವರ್ಷದ ಮಗ ನಮ್ಮ ಕೂಡ ತಿಳ್ಕೊಂಡು ತಾಯಿ ತಂದೆ.
ಹೌದೌದು. ಅವ್ರು ಏನ್ ಹೇಳಿದ್ರು? ಬಾಬಾನಗರ ಲಚ್ಚಪ್ಪ ಮಸ್ತರ ಗುರುವಿನ ಸೇವಾ ಮಾಡಿ ದೇವ್ರ ಸೇವಾ ಮಾಡಿ ದೇವರಾಗಣ.
ಕರೆ ಯಾಕಂತ ಕೇಳಿದ್ರೆ ಯಾವಾಗ ಪರಮಾತ್ಮನ ಕಡೆ ಬೇಡ್ಕೊಂಡು ಬಂದ್ರ ಕರೆ
ಹಾ ಬೇಡ್ಕೊಂಡವ್ರು ಯಾರ?
ತಾಯಿ ತಂದೆ ಗುರುಗಳು ಅಂತಕ್ಕಂಥವ್ರು. ಅವಾಗ ಏನಾಯ್ತು, ಬೇಡ್ಕೊಂಡು ಬಂದ್ರು ಮಗ ಭಕ್ತ ಮಾರ್ಕಂಡೆ ಜನ್ಮ ನೀಡಿದ್ರು ತಾಯಿ.
ಹಾ
ಒಂದು ವರ್ಷ ಹೋಯ್ತು, ಎರಡು ವರ್ಷ ಹೋಯ್ತು, ಆರು ಮೂರು ಒಂಬತ್ತು ವರ್ಷ, ಹತ್ತು ಹದಿನೈದು ವರ್ಷ ಆಯ್ತು.
ಹೌ
ದಿನ ಲೆಕ್ಕ ಮಾಡ್ಲಕತ್ರ ತಾಯಿ ತಂದೆ.
ಹಾ ದಿವಸ ತಾಯಿ ತಂದೆ ಲೆಕ್ಕ ಮಾಡಾಕತ್ರಿ.
ತಾಯಿ ತಂದೆ ಲೆಕ್ಕ ಮಾಡ್ಲಕತ್ರು. ತಾಯಿ ತಂದೆ ದಿನಕ್ಕೊಂದು ಮನೆ ಒಳಗಿಂದ, ಯಾಕಂದ್ರ ಬೆಂಕಿ ಜೀವಂತ ಸತ್ತ ಮನುಷ್ಯನ ಸುಟ್ರೆ ಚಿಂತೆ ಜೀವಂತ ಮನುಷ್ಯನ ಸುಡ್ತೈತಿ.
ಹೌದೌದ್ರಿಪ್ಪ.
ಚಿಂತೆ ಚಿತೆಕಿಂತ ಕ್ರೂರಿ ಅಂತ ಹೇಳ್ತಾರ.
ಹೌದೌದಾ?
ಅವಾಗ ತಾಯಿ ತಂದೆ ಸರಿಗೆ ಸಾಯ್ಲಾಕಾದ್ರು ಭಕ್ತ ಮಾರ್ಕಂಡೆ ಮನ್ಯಾಳ ಕೇಳ್ದ, ಯಪ್ಪ ಇಟ್ಟು ದಿವಸ ಆಯ್ತು ನಿಮ್ಮ ಮಾರಿ ಮೇಲೆ ನಗು ಇರ್ತಿತ್ತು, ನಿಮ್ಮ ದೇಹ ಬಹಳ ಒಂದ ಇದ್ರವಾಗಿತ್ತು, ಈಗ ಯಾಕೆ ನಿಮ್ಮ ದೇಹ ಸರಿಗೆ ಸಣ್ಣ ಆಗ್ಲಕತ್ತದ, ಬರ್ಬರ್ತ ನೀವು ಯಾಕೆ ಹಿಂಗ ಮಾಡ್ಲಕತ್ತರಿ, ಏನಾಗ್ಯದ ನಿಮಗೆ ಹೇಳ್ರಿ ಅಂದಾಗ.
ಹಾ ಹಾ ಮೊದಲಿನಂಗ ನಗು ನಿಮ್ಮ ಮಾರಿ ಮ್ಯಾಗ ಯಾಕೆ ಇಲ್ಲ ಅಂತ ಕೇಳಿದಾಗ
ಯಾಕಿಲ್ಲ ಅಂದಾಗ ನೋಡ್ರಿ, ಹೇಳವ್ರ ದಾರಿ ತೋರ್ಸೋರು ಗುರು ಅದಾರ.
ಹಾ
ಯಪ್ಪ ಮಗನ ನಿನ್ನ ಪಡ್ಕೊಂಡು ಬರ್ಬೇಕಾದ್ರೆ ಪರಮಾತ್ಮನ ಹತ್ರ ಬೇಡ್ಕೊಂಡು ಬಂದಿದೀವಿ, ಏನ್ ನೂರು ವರ್ಷದ ಹುಚ್ಚು ಮಗ ಬೇಕು ಹದಿನಾರು ವರ್ಷದ ಶಾಣೆ ಮಗ ಅಂತ ಕೇಳಿದಾಗ ನಿನಗೆ ಅಲ್ಪ ವರ್ಷ ಹದಿನಾರು ವರ್ಷ ಬೇಡ್ಕೊಂಡು ಬಂದೆ ಮಗನೇ, ಕೆಲವು ದಿನ ಎಂದಿಲ್ಲ ನಾಳೆ ಇನ್ನು ಎರಡು ವರ್ಷ ಎರಡು ಮೂರು ವರ್ಷ ನನ್ನ ಕೈ ಬಿಟ್ಟು ಹೋಗವದಿ, ನನಗೆ ದುಃಖ ಆಗ್ಯದ ತಂದ.
ಹೌದೌದು. ಹೌದೌದಾ?
ತಾಯಿ ತಂದಿ ನೋಡ್ರಿ, ತಾಯಿ ತಂದಿಯವ್ರಿಗೆ ದಾರಿ ತೋರ್ಸೋರು ಹೇಳ್ಯಾರ ಗುರು.
ಹಾ ಇಲ್ಲಿ ಯಾರು ಹೇಳಿದ್ರು ಅವ್ರಿಗೆ ಭಕ್ತ ಮಾರ್ಕಂಡಾಗ?
ಗುರು ಅಂತಕ್ಕಂಥ ತಾಯಿ ತಂದಿ ಹೇಳ್ಯಾರ.
ಹೌದೌದು.
ಅವಾಗ ಗುರು ಯಾವಾಗ ಹೇಳ್ತಾ ಇದ್ದಾರೆ, ಇನ್ನು ಬಿಡಿದ್ರೆ ಚಿಂತೆ ಅಂದ ಮಾರ್ಕಂಡೆ.
ಹಾ
ಇಲ್ಲಿ ಬಿಡ್ರಿ ತಿಳ್ಕೊಂಡು ಅವಾಗ ಅಡವಿಗೆ ಹೋಗಿ ಶಿವಲಿಂಗದ ಸೇ ಭಕ್ತಿಯನ್ನು ಮಾಡಿ ಅವಾಗ ಅವರ ಹದಿನಾರು ವರ್ಷದ ಅಂಶ ದೂರ ಮಾಡಿ ನೂರು ವರ್ಷದ ಅಂಶ ಪಡ್ಕೊಂಡ್ ಬಂದನ ಪುಣ್ಯಾತ್ಮರ. ಮೊದಲು ಇಲ್ಲಿ ಗುರು ಅಂತಕ್ಕಂಥದ್ದು ಹೇಳಿದಾಗ ಮುಂದೆ ಮಾರ್ಕೊಂಡಾಗ
ಯಾರಿಂದ ಮಾಡ್ಕೊಂಡವ?
ತಾಯಿ ತಂದೆ ಹೇಳಾರ್ದ, ತಾಯಿ ತಂದೆ ಹೇಳಾರ್ದೆ ಎಲ್ಲಿ ಗುರು ಅಂತಕ್ಕಂಥವು ಹೇಳಾರ್ದ ಮನ್ಯಾಗ ಕೂತ್ರ ಭಕ್ತ ಮಾಡ್ಕೊಂಡ ಸತ್ತು ಹೋಗಿದ್ದ. ಅವಾಗ ಔಷಧ ಬರ್ತದ, ಅವ್ನ ನಾಮನು ಜಗತ್ತೊಳಗೆ ಅವನ ಹೆಸರು ಉಳಿತಿದ್ದಿಲ್ಲ.
ಹೌದೌದ್ರಿಪ್ಪ.
ಏನಾಯ್ತಂತ ಕೇಳಿದ್ರ ಗುರುವಿನಲ್ಲಿ ಎಂತ ತಾಕತ್ತದ ಒಂದೇ ಮಾತು ಹೇಳುದ.
ಹಾ ಹಾ ಹೇಳ್ರಿಪ್ಪ ಶಾರ್ಟ್ಕಟ್.
ಕಲ್ಯಾಣ ಪಟ್ಟಣದೊಳಗೆ ಬಿಜ್ಜಳ ರಾಜನ ಆಸ್ಥಾನದೊಳಗೆ ಬಸವಣ್ಣವರು ಒಂದ ಪ್ರಧಾನಿಯಾಗಿ ಕೆಲಸ ಮಾಡ್ತಿದ್ರು.
ಹೌದೌದು.
ಬಸವಣ್ಣವರು ದಿನ ಹೊತ್ತಿನ ಮುಂಜಾನೆ ಜಾಮ್ ಜಳಕ ಮಾಡಿ ನೇಮನಿಷ್ಠೆ ಮಾಡಿ ತನ್ನ ಗುರುಗಳಾಗಿರ್ತಕ್ಕಂಥ ಬಿಜ್ಜಳ ರಾಜ ಒಂದು ದೇವರ ಸಮಾನ ತಿಳ್ಕೊಂಡು
ಹಾ ಹಾ ಏನ್ ಮಾಡ್ತಿದ್ರು? ಹಾ ಹಾ
ನಮಸ್ಕಾರ ಮಾಡ್ತಿದ್ರು.
ಹೌದೌದ್ರಿಪ್ಪ.
ನಮಸ್ಕಾರ ಮಾಡ್ತಿದ್ರು. ನೋಡ್ರಿ, ಎಲ್ಲಿ ಒಳ್ಳೆ ಮಂದಿ ಇರ್ತೈತಾರೆ, ಕಿಡಿಗೇಡಿ ಜನ ಬಾಳಿರ್ತಾರ.
ಹಾ ಹಾ ಎಲ್ಲ ಕಡೆ ಇದಾರ್ರಿ ಕೊಂಡಿ ಮನ್ಸಣ್ಣ ಅಂತವ್ರ.
ಕೊಂಡಿ ಮಂತಾಣಿದ್ದ ಬಿಜ್ಜಳ ರಾಜ ಹೇಳ್ತಾರ, ಗುರುವೇ ದಿನ ಬಸವಣ್ಣವ್ರು ನೀವು ನಮಸ್ಕಾರ ಮಾಡ್ಕೊ ಮಾಡ್ತಾರ, ನೀವು ಮಾಡಿಸ್ಕೋತೀರಿ ಕರೆ, ಬಸವಣ್ಣವ್ರು ನಿಮಗೆ ನಮಸ್ಕಾರ ಮಾಡುದಿಲ್ಲ ಅವ್ರ ಅಂತ ಹೇಳ್ರು.
ಹಾ ಹಾ ಏನಂತ್ರಿಪ್ಪ? ಹಾ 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 ಯಾರಿಗೆ ಮಾಡ್ತಾನಂತ ಚಿಂತೆ ಬಿತ್ರಿಪ್ಪ ಇವಾಗ.
ಯಾರಿಗೆ ಮಾಡ್ತಾರ ಅಂದಾಗ ಗುರುವೇ ಬಸವಣ್ಣವರು ಕೈ ಒಳಗ ತನ್ನ ಗುರುವಿನ ಮುದ್ರಿಕೆ ಉಂಗುರದ, ಆ ಉಂಗುರಕ್ಕ ನಮಸ್ಕಾರ ಮಾಡ್ತಾರ.
ಹಾ ಹಾ
ನಾಳಿನ ದಿನ ನೀವು ನಮಸ್ಕಾರ ಮಾಡೋರಿದ್ರ ಆ ಕೈ ಒಳಗಿರ್ತಕ್ಕಂಥ ವಜ್ರದ ಉಂಗುರ ತೆಗೆದಿಟ್ಟು ನಮಸ್ಕಾರ ಮಾಡ್ರಿ, ಮಾಡ್ರ ಮಾಡಿಸ್ಕೊರ್ತೇಳಿ ಕೊಂಡಿ ಮಂಚನ ಬಿಜ್ಜಳ ರಾಜಾಗ ಹೇಳ್ದ.
ಹೌದೌದ್ರಿಪ್ಪ.
ಅವಾಗ ದಿನ ಪ್ರತಿನಿತ್ಯ ಬರುವಾಗ ಬಸವಣ್ಣವರ ನೇಮನಿಷ್ಠೆಗೆ ಬಂದು ಆತನ ಯಾಕಂತ ಕೇಳಿದ್ರೆ ಒಂದು ದೇವರ ಸ್ವರೂಪ ಹೇಳಿ ಅವರು ನಂಬಿದ್ರು ಬಿಜ್ಜಳ ರಾಜಾಗ.
ಹಾ ಹಾ
ಅವಾಗ ತರ ನಮಸ್ಕಾರ ಮಾಡ್ಲಕ್ ಹೋಗ್ತಾರ, ಬಸವಣ್ಣ ನಿನ್ ನಮಸ್ಕಾರ ಸಾಕು, ನಿನ್ ನಮಸ್ಕಾರ ಕೊಯ್ದು ಬೆಂಕಿ ಹಚ್ಚಂದ್ರು.
ಹಾ ಹಾ
ನೀ ನನಗೆ ನನ್ನ ಮೇಲೆ ನೀ ದೇವರ ತಿಳ್ಕೊಂಡು ನಾನು ನಂಬಿದಲ್ಲ,
ಹಾ ಹಾ ನಂಬಿದಂದ್ರ ಇವತ್ತ.
ನಾ ಹೇಳಿದಂಗ ನೀ ಮಾತು ಕೇಳು, ಅವಾಗ ನಿನ್ನ ನಮಸ್ಕಾರ ನನಗ ಮುಟ್ತೈತೆ ಅಂದ್ರು.
ಹೌದೌದ್ರಿಪ್ಪ.
ಏನಪ್ಪ ಹೇಳಂದ, ನನಗ ನೀ ನಮಸ್ಕಾರ ಕುಡಿದ್ರೆ ನಿನ್ನ ಗುರುವಿನ ಉಂಗುರ ಏನಾಯ್ತಲ್ಲ ನಿನ್ನ ಬರೋಳಗ ಆ ಉಂಗುರ ತೆಗೆದಿಟ್ಟು ನನಗೆ ನಮಸ್ಕಾರ ಮಾಡಂದ.
ಹಾ ಹಾ ಹೌದೌದೌದ್ರಿಪ್ಪ.
ನೋಡ್ರಿ ಅವಾಗ ಹೇಳ್ತಾರ ಅಣ್ಣ ಬಸವಣ್ಣವರು,
ಹಾ ಹಾ ಬಸವಣ್ಣ ಅವಾಗ ಹೆಂಗಾಗಿತ್ತು?
ಯಪ್ಪ ಗುರುವಿನ ಶಕ್ತಿ ಅಂದ್ರೆ ಬಹಳ ದೊಡ್ಡದ. ಗುರು ಅಂತಕ್ಕಂಥ ಜಗತ್ತಿನೊಳಗೆ ಹೆಚ್ಚಿನ ಅವದಾನ.
ಹಾ ಹಾ
ಹರ ಮುನಿದರೆ ಗುರು ಕಾಯ್ತಾನೆ, ಗುರು ಮುನಿದ್ರೆ ಜಗತ್ತಿನೊಳಗೆ ಯಾರು ಕಾಯವ್ರು ಸಾಕಿಲ್ಲ,
ಹಾ ಹಾ ದೇವರು ಮುನಿಗಿರ ಯಾರೇ ಹೇಳಿಲ್ಲ ಮಾತಿದನ.
ಕಾಯ್ಲಾಕ ಸಾಧ್ಯ ಇಲ್ಲ ಭಗವಂತ.
ಹೌದೌದ.
ನಿನ್ನಲ್ಲಿ ಯಾವಾಗ ಇಂಥ ಭಾವನೆ ಬಂದತ್ತಂದ್ರ ನನ್ನ ಕಡೆ ನಮಸ್ಕಾರ, ನಾವು ಉಂಗುರ ತಲೆಗಿಟ್ಟು ನಮಸ್ಕಾರ ಮಾಡ್ತಕ್ರೆ ನೀವು ಕುಂತ್ ಕುಂಡ್ರು ಅಂತ ಸಿಂಹಾಸನ ಬಿಟ್ಟು ಎರಡು ಎರಡು ಮಾಡ ಹಿಂದ್ ಆ ಕಡೆ ಬಲಕರೆ ಸರ್ದಂದ್ರಿ, ಇಲ್ಲಿ ಕಡೆ ಎಡಕರೆ ಸರ್ದಂದ್ರ ಅಂತ ಹೇಳ್ದ.
ಹಾ ಹಾ ಹೌದೌದ್ರಿಪ್ಪ.
ಯಾಕಾಗೋದ ತಿಳ್ಕೊಂಡು ಬಿಜ್ಜಳ ರಾಜ ಸರ್ದಿತ್ತ ಬಸವಣ್ಣವರು ತಮ್ಮ ಗುರುವಿನ, ಯಾಕಂದ್ರೆ ತಮ್ಮ ಚಾತು ಏನೋ ಮುನಿಗೋಳ ಸಿಕ್ಕೇದ ಉಂಗುರಿ ಏನು ಬಸವಣ್ಣವ್ರ ಕೈಯೊಳಗಿತ್ತ, ಆ ಉಂಗುರ ಇಟ್ಟ ಅಲ್ಲ ಯಾವ ಬಿಜ್ಜಳ ರಾಜಾಗ ನಮಸ್ಕಾರ ಮಾಡಿದ ಪುಣ್ಯಾತ್ಮರ.
ಹಾ ಹಾ
ಬಿಜ್ಜಳ ರಾಜ ಕುಂಡ್ರು ಅಂತ ಸಿಂಹಾಸನ ಸುಟ್ಟು ಭಸ್ಮಾಗ್ಯದ ಪುಣ್ಯಾತ್ಮರ, ಸುಟ್ಟು ಭಸ್ಮಾಗ್ಯದ.
ಹೌದೌದು ಹೌದೌದು, ಇಂಥ ಮಾತು ಹೇಳ್ಬೇಕು.
ಗುರು.
ಗುರುವಿನಲ್ಲಿ ತಾಕತ್ತದ.
ಹೌದೌದ್ರಿಪ್ಪ.
ಅವಾಗ ಅಂದ ಬಿಜ್ಜಳ ರಾಜ, ಬಸವಣ್ಣ ನನ್ನ ತಪ್ಪಾಯ್ತು ಸರ್ವತ್ತ.
ಹೌದೌದ್ರಿ.
ಇನ್ನೊಬ್ಬರಿಗೆ ಕಿಡಿಗೇಡಿ ಮಾತು ಕೇಳಿ ನಿನಗೆ ನಿನಗೆ ತಪ್ಪು ಮಾಡುದು.
ಹಾ ಹಾ.
ಗುರುವಿನ ಶಕ್ತಿನ ತಿಳಿಲಿಲ್ಲ. ಗುರು ಅಂತಕ್ಕಂಥ ಯಾವಾಗ ಜಗತ್ತಿನೊಳಗೆ ಹೆಚ್ಚದನ, ನೀನೇ ಇದ್ರಾಗ ಹೆಚ್ಚದಿಪ್ಪ ಅಂತ ಹೇಳಿ ತತ್ ಶರಣು ಶರಣ ಅಂತ ಹೇಳಿ ಇಲ್ಲಿ ಗುರು ಅಂತಕ್ಕಂಥ ಹೆಚ್ಚಿನವದನ ಪುಣ್ಯಾತ್ಮ.
ಹೌದೌದ್ರಿಪ್ಪ.
ಅದಕ್ಕಿರ್ಲಿ, ಯಾಕಂದ್ರ ಬಾಳ ಯಾಕಂದ್ರ ಯಾಕಂದ್ರ ಅವರು ನಾವು ಯಾಕಂದ್ರ ಈಗ ನಾಲ್ಕು ದಿನದ ಕಲಾವಿದರು, ನಾವು ಸಣ್ಣವರು.
ಹಾ ಹಾ.
ಯಾಕಂದ್ರ ಅವರಿಗೆ ನಮಗೇನು ಅವ್ರ ಸೀಮೆ ನಾವು ಸರಿಸಿಲ್ಲ ನಮ್ದು. ಯಾಕಂದ್ರ ಇದು ಮುತ್ತೆ ಮಾಳಿಂಗರಾಯನ ಹಾಲು ಮತ್ತು ಸಾರಾಂಶ ರಗಡದ ಭೂಮಿ.
ಹಾ ಹಾ, ಇನ್ನ ರಗಡ ಐತ್ರಿಪ್ಪ.
ರಗಡದ ಅವರು ಯಾಕಂತ ಕೇಳಿದ್ರೆ ಧರ್ಮಕ್ಕೆ ಧಕ್ಕೆ ಬರ್ಲಾರ್ದಂಗ, ಕುಲಪ್ ಕುಂದ ಹತ್ಲಾರ್ದಂಗ ಅವರಿಗೆ ಭಗವಂತ ಕೊಟ್ಟ ವಿದ್ಯೆನ ಅವರು. ಯಾಕಂದ್ರ ಇವತ್ತು ಅತ್ನಿ ಬಸ್ ಸ್ಟ್ಯಾಂಡ್ ದಿಂದ ಬಸ್ ಬಿಟ್ಟೈತಂದ್ರ ಪ್ಯಾಸೆಂಜರ್ ಇರ್ಲಿ ಬಿಡ್ಲಿ, ಮುಂದಿನ ಸ್ಟೇಷನ್ ಹೋಗಿ ಮುಟ್ಬೇಕಾಗಿತ್ತು.
ಹಾ ಹಾ. ಏ ಹೋಗಿ ಬರಬೇಕ್ರಿಪ್ಪ ಹೊಳ್ಳಿ.
ಅದಕ್ಕೆ ಇರ್ಲಿ ಪುಣ್ಯಾತ್ಮರ, ಇವತ್ತಿನ ದಿವಸ ಬಹಳ ಒಂದು ಪ್ರೇಮ ಇಟ್ಟುಕೊಂಡು ಕೇಳ್ಯಾರ ಅವರು, ಬಹಳ ಒಂದು ಅವ್ರಿಗೆ ಅಂತ ಹೇಳ್ಯಾರ.
ಹಾ ಹಾ.
ಯಾಕಂತ ಕೇಳಿದ್ರ ಈಗ ನಾವು ಸದ್ಯ ಎಲ್ಲಿ ಯಾಕಂತ ಕೇಳಿದ್ರೆ ಈ ಕಾರ್ಯಕ್ರಮ ಮುಗಿಸ್ಕೊಂಡು ಸಿಂದಗಿ ತಾಲೂಕು ಯಾವ ನಮ್ಮ ತೊರವಿ ಸರಸ್ವತಿ.
ಹಾ ಹೇಳ್ರಿಪ್ಪ.